56ನೇ ಪ್ರಶ್ನೆಯನ್ನ ಗಮನಿಸಿ. ಈ ಆವೃತ್ತಿ ವಿತರಣಾ ಪಟ್ಟಿಯ ಬಹುಲಕವನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಬಹುಲಕ ದತ್ತಾಂಶದಲ್ಲಿ ಅತಿ ಹೆಚ್ಚು ಆವೃತ್ತಿ ಸೊ ಯಾವುದು? 8 ಅಲ್ವಾ? ಸೊ 8 ಆಗಿದೆ. ಸೊ ಇದು 8ರ ವರ್ಗಾಂತರ ಅಂದ್ರೆ 15ರಿಂದ 20 ವರ್ಗಾಂತರಕ್ಕೆ ಅನುರೂಪವಾಗಿದೆ. ಸೊ ಆದ್ದರಿಂದ ಬಹುಲಕ ವರ್ಗವು 8. ಸೊ ಬಹುಲಕ ವರ್ಗವು 8 ಆಗಿದೆ. ಸೊ ಇಲ್ಲಿ ಬಹುಲಕದ ಸೂತ್ರ L plus F1 minus F0 divided by 2F1 minus F0 minus F2 into H. So ಇಲ್ಲಿ L ಏನಾಗಿದೆ? ಬಹುಲಕ ವರ್ಗದ ಕೆಳಮಿತಿ 15, F0 ಬಹುಲಕ ವರ್ಗದ ಆವೃತ್ತಿ ಹಿಂದಿನ ಆವೃತ್ತಿ 5, F1 ಬಹುಲಕ ವರ್ಗದ ಆವೃತ್ತಿ 8, F2 ಬಹುಲಕ ವರ್ಗದ ಮುಂದಿನ ವರ್ಗದ ಆವೃತ್ತಿ 4, H ವರ್ಗಾಂತರ ಗಾತ್ರ 5. ಸೊ ಇಲ್ಲಿ ಮೌಲ್ಯವನ್ನ ಸೂತ್ರದಲ್ಲಿ ಆದೇಶಿಸಿದಾಗ 15 ಪ್ಲಸ್ 8 ಮೈನಸ್ 5 ಡಿವೈಡೆಡ್ ಬೈ 2 into 8 minus 5 minus 4 into H 5 is equal to 15 plus 3 divided by 8 2 16 minus 9 7 into 10. So 15 plus 30 divided by 7, 15 plus 7 ಒಂದ್ಲೆ 7 ನಾಲ್ಕಲೆ 28, 7 ಐದ್ಲೆ 10, 7 ನಾಲ್ಕಲೆ 20, 7 ಎರಡ್ಲೆ 14 8. ಓಕೆ, ಸೊ ಇದೆಷ್ಟು ಬರುತ್ತೆ? 4.28 is equal to 19.28. So ಇದೇನಾಗುತ್ತೆ? ಬಹುಲಕದ ಅಂದಾಜು ಮೌಲ್ಯವಾಗಿದೆ 19.28.